ನೀರಿನಲ್ಲಿ ಕೊಚ್ಚಿ ಹೋಯ್ತ ಇಡೀ ಕುಟುಂಬ, ಕೊನೆ ಕ್ಷಣದ ವಿಡಿಯೋ. ಮಳೆಗಾಲದಲ್ಲಿ ನೀರಿನ ಆಟ ಮನಸ್ಸಿಗೆ ಎಷ್ಟು ಖುಷಿ ಕೊಡ್ತದೆಯೋ ಅಷ್ಟೇ ಅಪಾಯಕಾರಿ ಕೂಡ ಹೌದು. ಮಹಾರಾಷ್ಟ್ರದ ಲೋನಾವಾಲಾದಲ್ಲಿ ನಿನ್ನೆ ನಡೆದ ದೊಡ್ಡ ದುರಂತವೇ ಇದಕ್ಕೆ ಸಾಕ್ಷಿ. ಭುಶಿ ಡ್ಯಾಂ ಪಕ್ಕದ ಪ್ರವಾಹ ತಾಣಕ್ಕೆ ತೆರಳಿದ ಒಂದೇ ಕುಟುಂಬದ ಐವರು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಮಹಿಳೆ ತನ್ನ ನಾಲ್ವರು ಮಕ್ಕಳೊಂದಿಗೆ ನೀರಿಗೆ ಇಳಿದು ಆಟವಾಡುತ್ತಿದ್ದ ವೇಳೆ ಏಕಾಏಕಿ ಡ್ಯಾಂ ಉಕ್ಕಿ ಹರಿದಿದೆ. ಈ ವೇಳೆ ಎಲ್ಲರೂ ಕೊಚ್ಚಿ ಹೋಗಿದ್ದಾರೆ. ಕೊನೆಯ ಕ್ಷಣದ ವಿಡಿಯೋ ಸೆರೆಯಾಗಿದೆ. ವರದಿ ವಿಠಲ್ ಭಜಂತ್ರಿ, UK first news.
कोई नहीं, बहुत तकलीफ होगी।